ರಾಜ್ಯ ನಾಯಕರ ಮಾತಿಗೆ ಕಿಮ್ಮತ್ತು ಕೊಟ್ಟ ಅಧಿಕಾರಿಗಳಿಗೆ ಸಾರ್ವಜನಿಕರಿಂದ ಚೀಮಾರಿ ಹಾಕಲಾಗಿದೆ. ಟ್ರಾಫಿಕ್ ಸಮಸ್ಯೆ ಇಲ್ಲದೆ ಅವರೆಕಾಯಿ ವಹಿವಾಟು ಮಾಡುವಂತೆ ಒತ್ತಡ ಹೇರಿದ್ದ ಮಾಜಿ ಶಾಸಕ ರಮೇಶ್ ಕುಮಾರ್ ಮಾತಿಗೆ ತಲೆದೂಗಿದ್ದಾರೆ ಅಧಿಕಾರಿಗಳು. ದಿನೇ ದಿನೇ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತ ಅಧಿಕಾರಿಗಳಿಗೆ ಇದೀಗ ಸಾರ್ವಜನಿಕರು ಚೀಮಾರಿ ಹಾಕ್ತಾ ಇದ್ದಾರೆ. ಪಟ್ಟಣದ ಎಂಜಿ ರಸ್ತೆಯಲ್ಲಿ ನಡೀತಿರುವ ಅವರೆಕಾಯಿ ವಹಿವಾಟಿನಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗಿದ್ದು, ಕೆಲ ಸಂಘಟನೆಗಳು ಇದನ್ನು ವಿರೋಧಿಸಿ ಪ್ರತಿಭಟನೆ ಮೂಲಕ ಆಕ್ರೋಶ ಹೊರಹಾಕಿದ್ರು. ಇದರಿಂದ ರಸ್ತೆಗಿಳಿದ ಮಾಜಿ ಶಾಸಕ ರಮೇಶ್ ಕುಮಾರ್ ಸ್ಥಳೀಯ ಪೊಲೀಸ್ ಅಧಿಕಾರಿ ಮತ್ತು ತಹಶೀಲ್ದಾರನ್ನ ಸ್ಥಳಕ್ಕೆ ಕರೆಸಿ ವ್ಯಾಪಾರಸ್ಥರಿಗೆ ಯಾವುದೇ ತೊಂದರೆ ಆಗಬಾರದು ಅಂತ ಎಚ್ಚರಿಕೆ ಕೊಟ್ಟಿದ್ರು. ಇದರಿಂದ ಭಯಗೊಂಡ ಅಧಿಕಾರಿಗಳು ಮೂಕರಾದರೂ ಸಹ ಟ್ರಾಫಿಕ್ ಸಮಸ್ಯೆ ಎದುರಾಗಬಾರದು ಅಂತ ಆದೇಶಿಸಿದ್ರು. ಆದರೆ ಎಂಜಿ ರಸ್ತೆಯಲ್ಲಿನ ವಹಿವಾಟಿನಿಂದ ದಿನೇ ದಿನೇ ಸಾರ್ವಜನಿಕರ ಓಡಾಟಕ್ಕೆ ತೀವ್ರ ಸಮಸ್ಯೆ ಆಗ್ತಿದ್ದು, ಕುರುಡರಂತೆ ವರ್ತಿಸುತ್ತಿರುವ ಪೊಲೀಸರು ಹಾಗೂ ತಹಶೀಲ್ದಾರ್ಗೆ ಚೀಮಾರಿ ಹಾಕುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕ್ತಿದ್ದಾರೆ. ವರದಿ ಶಿವಪ್ರಸಾದ್.